ನಿಮ್ಮ ಮನೆಯ ಗೋಡೆಯ ಮೇಲೆ ಹೊಸ್ತಿಲ ಬಳಿ ಒಂದು ಹಲ್ಲಿ ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ಕಾಣಿಸಿಕೊಳ್ಳುತ್ತಿದ್ದರೆ, ಒಂದು ಬಾರಿ, ಎರಡು ಬಾರಿ, ಅನೇಕ ಬಾರಿ, ಜೀವಿಯ ಓಡಾಟವೇ ಅಥವಾ ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನು ಕಳುಹಿಸುತ್ತಿದೆ? ನಿಮ್ಮ ಮನೆಯ ಶಕ್ತಿಯಲ್ಲಿ ಯಾವುದಾದರೂ ಆಕರ್ಷಕ ಅಂಶವಿದೆ, ಅದನ್ನು ಆಕರ್ಷಿಸುತ್ತಿದೆ. ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರೆ. ಈ ರಹಸ್ಯವನ್ನು ನಿರ್ಲಕ್ಷಿಸಬೇಡಿ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವೂ ಅಪಾಯಕಾರಿ. ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಇದು ಕೇವಲ ಒಂದು ಹಲ್ಲಿಯ ಕಥೆಯಲ್ಲ, ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖ ಶಾಂತಿ ಮತ್ತು ನಿಮ್ಮ ಕರ್ಮಗಳ ಅರ್ಥವಾಗಿರಬಹುದು. ಈ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗೆ ಇರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಜ್ಞಾನ ಅಮೂಲ್ಯವಾದದ್ದು. ಬನ್ನಿ, ಈ ರಹಸ್ಯದ ಪದಲಗಳನ್ನು. ನಮ್ಮ ಪ್ರಾಚೀನ ಶಾಸ್ತ್ರಗಳು ಹೇಳುವಂತೆ ಈ ಸೃಷ್ಟಿಯಲ್ಲಿ ಪ್ರತಿಯೊಂದೂ ಒಂದಕ್ಕೊಂದು ಸಂಪರ್ಕ ಹೊಂದಿದೆ. ಹಸು, ನಾಯಿ, ಕಾಗೆಯಂತೆ ಹಲ್ಲಿಯೂ ಕೂಡ ಕೇವಲ ಒಂದು ಜೀವಿಯಲ್ಲ, ಅದು ಒಂದು ಸಂದೇಶವಾಹಕ. ಅದಕ್ಕೆ ಒಳ್ಳೆಯ ಮತ್ತು ಕೆಟ್ಟ ಶಕ್ತಿಗಳನ್ನು ತಕ್ಷಣವೇ ಗ್ರಹಿಸುವ ಅದ್ಭುತ ಸಾಮರ್ಥ್ಯವಿದೆ. ಮೊದಲನೇದಾಗಿ, ಹಲ್ಲಿಯನ್ನು ಧನದೇವತೆ ಲಕ್ಷ್ಮಿಯೊಂದಿಗೆ ಜೋಡಿಸಲಾಗುತ್ತದೆ. ದೀಪಾವಳಿ ಪೂಜೆಯ ಸಮಯದಲ್ಲಿ ಹಲ್ಲಿಯ ಶಬ್ದ ಕೇಳಿಸಿದರೆ ಅದು ಸಾಕ್ಷಾತ್ ಲಕ್ಷ್ಮಿಯ ಆಗಮನದ ಸಂಕೇತ. ಅದು ವರ್ಷವಿಡೀ ಧನ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಆದರೆ ಇಲ್ಲೇ ಒಂದು ದೊಡ್ಡ ವೈರುಧ್ಯವಿದೆ. ಅದೇ ಹಲ್ಲಿ ನಿಮ್ಮ ಅಡುಗೆ ಮನೆಗೆ ಬಂದು ಪದೇ ಪದೇ ಹಾಲು ಅಥವಾ ಇತರೆ ಆಹಾರ ಪದಾರ್ಥಗಳನ್ನು ಮುಟ್ಟಿದರೆ ಅಥವಾ ಆಹಾರದ ಮೇಲೆ ಬಿದ್ದರೆ ಅದನ್ನು ಅತ್ಯಂತ ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ನಿಮ್ಮ ಮನೆಯ ಸಕಾರಾತ್ಮಕ ಶಕ್ತಿ ಮತ್ತು ಸಂಪತ್ತು ಕ್ಷೀಣಿಸುತ್ತಿದೆ. ನಿಮ್ಮ ಹಣವು ಅನಾರೋಗ್ಯ, ವ್ಯರ್ಥ ಖರ್ಚು ಅಥವಾ ಮೋಸದಿಂದಾಗಿ ನೀರಿನಂತೆ ಹರಿದು ಹೋಗಲಿದೆ ಎಂಬುದರ ಎಚ್ಚರಿಕೆ ಇದು. ಎರಡನೇದಾಗಿ, ಹಲ್ಲಿಯ ಸಂಬಂಧ ನಮ್ಮ ಪಿತೃದೇವತೆಗಳೊಂದಿಗೆ ಇದೆ. ಅಮಾವಾಸ್ಯೆ, ಶ್ರಾದ್ದದ ದಿನಗಳಲ್ಲಿ ಅಥವಾ ಮುಖ್ಯ ದ್ವಾರದ ಬಳಿ ಹಲ್ಲಿ ಪದೇ ಪದೇ ಕಂಡರೆ ನಿಮ್ಮ ಪೂರ್ವಜರು ಅತೃಪ್ತರಾಗಿದ್ದಾರೆ ಮತ್ತು ಏನನ್ನೋ ಹೇಳಲು ಬಯಸುತ್ತಿದ್ದಾರೆ ಎಂದರ್ಥ. ಆ ಜೀವಿಯನ್ನು ನೋಡಿ ಭಯಪಡದೆ ಮನಸ್ಸಿನಲ್ಲೇ ಪಿತೃಗಳಿಗೆ ನಮಸ್ಕರಿಸಿ. ಹೀಗೆ ಮಾಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರ ಆಶೀರ್ವಾದದಿಂದ ನಿಮ್ಮ ಜೀವನದ ಅಡೆತಡೆಗಳು ದೂರವಾಗುತ್ತವೆ. ಹಲ್ಲಿ ಮೈಮೇಲೆ ಬೀಳುವುದಕ್ಕೂ ಗೌಳಿ ಶಾಸ್ತ್ರ ವಿಶೇಷ ಅರ್ಥವಿದೆ. ಅದು ನಿಮ್ಮ ತಲೆಯ ಮೇಲೆ ಅಥವಾ ದೇಹದ ಎಡಭಾಗದಲ್ಲಿ ಬಿದ್ದರೆ ಅದು ಬರಲಿರುವ ಸಂಕಷ್ಟ, ಅನಾರೋಗ್ಯ ಅಥವಾ ನಕಾರಾತ್ಮಕ ಶಕ್ತಿಯ ಎಚ್ಚರಿಕೆಯಾಗಿದೆ. ಆದರೆ ಅದು ದೇಹದ ಬಲಭಾಗದಲ್ಲಿ ಬಿದ್ದರೆ ಅದು ಶುಭ ಸುದ್ದಿಯ ಸಂಕೇತ. ಹೀಗೆ ಹಲ್ಲಿ ಮೈಮೇಲೆ ಬಿದ್ದಾಗ ತಕ್ಷಣ ಸ್ನಾನ ಮಾಡಿ, ದೀಪ ಹಚ್ಚಿ ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥಿಸಬೇಕು. ಅಪರೂಪಕ್ಕೊಮ್ಮೆ ಕಾಣಸಿಗುವ ಬಿಳಿ ಹಲ್ಲಿ ಅತ್ಯಂತ ಶುಭ ಸಂಕೇತ.
ಇದು ನಿಮ್ಮ ಜೀವನದ ಎಲ್ಲ ನಕಾರಾತ್ಮಕತೆ ಕೊನೆಗೊಂಡು ಸುಖ, ಶಾಂತಿ ಮತ್ತು ನಿಂತುಹೋದ ಕೆಲಸಗಳು ಪೂರ್ಣಗೊಳ್ಳುವುದನ್ನು ಸೂಚಿಸುತ್ತದೆ. ಇದಕ್ಕೆ ವಿರುದ್ಧವಾಗಿ, ಒಂದು ಹಲ್ಲಿ ನಿಮ್ಮ ಮನೆಯಲ್ಲಿ ವಿಚಿತ್ರವಾಗಿ ಜೋರಾಗಿ ಕಿರುಚುತ್ತಿದ್ದರೆ ಅದು ಕುಟುಂಬಕ್ಕೆ ಬರಬಹುದಾದ ದೊಡ್ಡ ಸಂಕಷ್ಟ ಅಥವಾ ಅಹಿತಕರ ಘಟನೆಯ ಮುನ್ಸೂಚನೆಯಾಗಿರಬಹುದು. ಆದರೆ ಇದಕ್ಕಿಂತಲೂ ಶುಭ ಸಂಕೇತವೆಂದರೆ ಒಂದು ಹಲ್ಲಿ ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಮೊಟ್ಟೆ ಇಡುವುದು. ಇದರರ್ಥ ನಿಮ್ಮ ಮನೆಯ ಶಕ್ತಿಯು ಅತ್ಯಂತ ಪವಿತ್ರ ಮತ್ತು ಸಕಾರಾತ್ಮಕವಾಗಿದೆ. ಆ ಮನೆಗೆ ಶೀಘ್ರದಲ್ಲೇ ಧನ ಧಾನ್ಯ ವೃದ್ಧಿ, ಸಂತಾನ ಭಾಗ್ಯ ಅಥವಾ ದೊಡ್ಡ ಯಶಸ್ಸು ಸಿಗಲಿದೆ ಎಂದರ್ಥ. ಹಾಗಾದರೆ ಅಶುಭ ಸಂಕೇತಗಳು ಕಂಡಾಗ ಏನು ಮಾಡಬೇಕು? ಹಲ್ಲಿಯನ್ನು ಹೊಡೆಯುವುದೇ? ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಆ ಸಂದೇಶವಾಹಕನಿಗೆ ಹಾನಿ ಮಾಡಬೇಡಿ. ಹಾಗೆ ಮಾಡಿದರೆ ನೀವು ಇನ್ನಷ್ಟು ಪಾಪ ಮತ್ತು ಕಷ್ಟಗಳಿಗೆ ಗುರಿಯಾಗುತ್ತೀರಿ. ಬದಲಾಗಿ ಆ ಸಂಕೇತವನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚಿ ಪೂಜೆ ಮಾಡಿ. ಮನೆಯನ್ನು ಸ್ವಚ್ಛವಾಗಿಡಿ. ಅಮಾವಾಸ್ಯೆ ಎಂದು ಪಿತೃಗಳ ಹೆಸರಿನಲ್ಲಿ ದಾನ ಮಾಡಿ. ಹಲ್ಲಿಯು ಕೇವಲ ಒಂದು ಕನ್ನಡಿ. ಅದು ನಿಮ್ಮ ಮನೆಯ ಮತ್ತು ನಿಮ್ಮ ಕರ್ಮದ ಪ್ರತಿಬಿಂಬವನ್ನು ತೋರಿಸುತ್ತಿದೆ. ಕನ್ನಡಿಯನ್ನು ಒಡೆಯದಲ್ಲ, ನಿಮ್ಮನ್ನು ನೀವು ಸರಿಪಡಿಸಿಕೊಳ್ಳಬೇಕು. ಆದ್ದರಿಂದ ಮುಂದಿನ ಬಾರಿ ಆ ಹಲ್ಲಿ ನಿಮ್ಮ ಕಣ್ಣಿಗೆ ಬಿದ್ದಾಗ ಒಂದು ಕ್ಷಣ ನಿಲ್ಲಿ. ಅದು ನಿಮಗಾಗಿ ಯಾವ ರಹಸ್ಯ ಸಂದೇಶವನ್ನು ತಂದಿದೆ ಎಂದು ಯೋಚಿಸಿ. ಆ ಸಂದೇಶವು ನಿಮ್ಮ ಜೀವನದ ಮುಚ್ಚಿದ ಬಾಗಿಲನ್ನು ತೆರೆಯುವ ಕೀಲಿಯಾಗಿರಬಹುದು. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.